Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾಡ್ತಿದ್ರು. ಅಂದರೆ ಅಷ್ಟು ಕಷ್ಟಪಟ್ಟು ಈ ಉದ್ಯಮನ ಎಲ್ಲ ಕಡೆ ಕಟ್ಟಿದ್ದಾರೆ ನಮ್ಮ ಪೂರ್ವಜರು. ಹಾಗಾಗಿ ಅಂದು ದುಡಿದವರ ಇಂದು ಮಡಿದವರ ಸಂಸ್ಮರಣೆಗೆ ಇದು ವಿನೀತ ಕಾಲ ಅಂತ ಭಾವಿಸ್ತೇನೆ. ಇಲ್ಲಿ ಜಿ ಆರ್ ಉಡುಪಿ ಅವ್ರನ್ನ ಅನಂತರ ಬಂದಂಥ ಜನಾರ್ದನ್ ರಾಯ್ ಇರ್ಬೋದು, ಅಥವಾ ನಮ್ಮ ಶೇಖರಾಚಾರ್ಯ ಇರ್ಬೋದು, ನಮ್ಮ ಹಿರಿಯರು ಇರ್ಬೋದು, ಪವನ್ ಹೋಟ್ಲ್ ಅವರು ಇಲ್ಲಿ ಮುಂದೆ ಕೂತಿದ್ದಾರೆ. ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಇಂಡಸ್ಟ್ರಿಗೆ ಅಂದರೆ ಅವಮಾನ, ನೋವನ್ನು ಅನುಭವಿಸಿದ್ದಾರೆ, ಅವಮಾನವನ್ನು ಪಟ್ಟಿದ್ದಾರೆ. ಹಾಗಾಗಿ ನಾನು ಎಲ್ಲ ಕಡೆ ಹೇಳುವಂಥದ್ದು, ನಿಮ್ಮ ಹೋಟೆಲ್ ಉದ್ಯಮ ಕೆಲಸಕ್ಕೆ ಸರ್ಕಾರದ ಕಡೆಯಿಂದ ಏನಾಗಬೇಕು? ನಾವು ಕರಾವಳಿ ಎಲ್ಲ ಶಾ ನಾ ಮುತುವರ್ಜಿ ನಾನು ವಹಿಸ್ಕೊಳ್ತೀನಿ. ಯಾಕೆ ನನಗೆ ಈ ಇಂಡಸ್ಟ್ರಿ ಕಷ್ಟ ಗೊತ್ತಿದೆ, ನಷ್ಟ ಗೊತ್ತಿದೆ. ಈ ಬದುಕು ಹೀಗೆ ಹೇಳ್ತಾರಲ್ಲ, ಈ ಬದುಕು ನಮ್ಮನ್ನು ಅವಮಾನಿಸ್ತದೆ, ಈ ಬದುಕು ನಮ್ಮನ್ನು ಅನುಮಾನಿಸ್ತದೆ, ಕೊನೆಗೆ ಈ ಬದುಕು ನಮ್ಮನ್ನು ಸನ್ಮಾನಿಸ್ತದೆ. ಮುಂದೆ ಕೂತಂದ ಹಿರಿಯರು ತುಂಬ ಕಷ್ಟಪಟ್ಟಿದ್ದಾರೆ, ಆದರೆ ಮಕ್ಕಳು ಆ ಫಲವನ್ನು ತಿಂತಿದ್ದಾರೆ ಇವತ್ತು. ಅದಕ್ಕೆ ಕುವೆಂಪುರು ಒಂದು ಕಡೆ ಬರೀತಾರೆ, ಬೆಳೆಯ ಕೊಯ್ಯುವನ್ನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ, ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದರ ನಡುವೆ ಒಂದು ಸ ಈ ರೀತಿಯ ಸಂಸ್ಥೆಗಳು ಮಾಡಿಕೊಂಡು ಈ ಸಮಾಜದ ಋಣವನ್ನು ಯಾವ ರೀತಿ ತೀರಿಸ್ಬೋದು ನಾವು, ಸಂಸ್ಥೆ ಯಾವುದೇ ಇರಲಿ ಯಾವ ರೀತಿ ತೀರಿಸ್ಬೋದು ನಾವು. ಹೇಳ್ತಾರೆ, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ, ಕರ್ತವ್ಯೋ ಧರ್ಮ ಸಂಗ್ರಹ ಅಂತೇಳಿ. ನಮ್ಮ ಪ್ರತಿ ಸಂಪಾದನೆ ಹಿಂದೆ ಒಂದು ಧರ್ಮ ಸಂಗ್ರಹ ಮಾರ್ಗ ಇರಬೇಕಂತೆ. ನಾನು ಈ ಶಾಲೆಯಲ್ಲಿ ಹೋಗಿ ಒಂದು ಟೀಚರ್ ವಾಸವಿ ಸ್ಕೂಲಿಗೆ ಹೋಗಿದ್ದೆ, ಅಲ್ಲಿ ಹೇಳ್ತಾ ಬಂದೆ ನಾನು, finally we are answerable to our ಆತ್ಮ. ಒಬ್ಬ ಶಾಸಕನಾಗಿ ನಾನು ನನ್ನ ಆತ್ಮವನ್ನು ಕೇಳ್ಕೊಳ್ಬೇಕು, whether we lived a rightful life or wrongful life ಅಂತೇಳಿ. ಒಬ್ಬ ಅಧಿಕಾರಿ ಕೇಳ್ಕೊಳ್ಬೇಕು, ಒಬ್ಬ ಸಂಘ ಸಂಸ್ಥೆಯ ಹಿರಿಯರು ಕೇಳ್ಕೊಳ್ಬೇಕು. You must be able to answer, yes I lived a rightful life. ಯಾಕಂತ ಹೇಳಿದ್ರೆ ಇವತ್ತು ಭಗವಂತ ನಮ್ಗೆ ಎಲ್ಲವನ್ನು ಕೊಟ್ಟಿದ್ದಾನೆ, ಆದರೆ ಎಲ್ಲೊಂದು ಕಡೆ ನೆಮ್ಮದಿಯನ್ನು ಕಳ್ಕೊತಿದ್ವಿ. ಎಲ್ಲರೂ ಸರಕು, ಎಲ್ಲವೂ ಸರಕಾಗ್ಬಿಟ್ಟಿದ್ವಿ. ಹೇಳ್ತಾರೆ, ಮನಸ್ಸು ಮಾರುಕಟ್ಟೆಯಾಗಿದೆ, ಚಿಂತೆಗಳ ಸಂತೆಯಾಗಿದೆ, ಜಗ್ಗಾಟದ ಜಾತ್ರೆಯಾಗಿದೆ, ಪಾತಕಗಳ ಪಾತ್ರೆಯಾಗಿದೆ. ಹೀಗೆ ಬಗೆಹರಿದ ಲೆಕ್ಕ, ಉತ್ತರ ಸಿಗದ ಪ್ರಶ್ನೆಗಳಲ್ಲಿ ನಮ್ಮ ಬದುಕು ಕಳೆದು ಹೋಗ್ತಾ ಇದೆ. ಸ್ವಲ್ಪ ಯೋಚನೆ ಮಾಡಿ. ಮನುಕುಲ ಜೀತದಿಂದ ಕೂಲಿಗೆ, ಕೂಲಿಯಿಂದ ಕೃಷಿ ಬದುಕಿಗೆ, ಕೃಷಿ ಬದುಕಿಂದ ಆಧುನಿಕ ಬದುಕಿಗೆ ನಡೆದು ಬಂದ ಯಶೋಗಾಥೆ ಎಂದೇ ಒಂದು ರೋಚಕ ಇತಿಹಾಸ ಇದೆ.
ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ಈ ಬದುಕು ಭಗವಂತನ ಪ್ರಸಾದ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.